ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಭಯ, ಆತಂಕ ಕಾರಣಗಳು ಹಾಗೂ ಪರಿಹಾರ ಕ್ರಮಗಳು ಈ ಕುರಿತು Kalaburagi ಯ ಘನಾತೆ ಆಸ್ಪತ್ರೆಯ ಮನೋರೋಗ ತಜ್ಞ ವೈದ್ಯರಾದ ಡಾ ಅಲೋಕ್ ಘನಾತೆ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಬಿ. ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಕೇಳುಗರೆ, ಈಗ ಫೆಬ್ರವರಿ ಮಾರ್ಚ್ ತಿಂಗಳಂದರೆ ನಿಮಗೆಲ್ಲ ಗೊತ್ತಿದೆ, ಒಂದು ಪರೀಕ್ಷೆಗಳ ಸಮಯ. ಈಗ SSLC ಪರೀಕ್ಷೆ ಇರ್ಬೋದು, ಆಮೇಲೆ PUC ಪರೀಕ್ಷೆ ಇರ್ಬೋದು, ಆಮೇಲೆ ಪ್ರೈಮರಿ ಹಂತದ ಪರೀಕ್ಷೆಗಳು, ಹೈಸ್ಕೂಲ್ ಹಂತದ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಇಂಥ ಸಂದರ್ಭದಲ್ಲಿ ಮಕ್ಕಳು ಪರೀಕ್ಷೆಗೆ ತಯಾರಾಗೋದು ನಾವು ಸಾಮಾನ್ಯವಾಗಿ ನೋಡ್ತಿರ್ತೇವೆ. ಕೆಲವರು ಮಕ್ಕಳು ವರ್ಷ ಪೂರ್ತಿ ತಯಾರಿ ನಡೆಸ್ತಿರ್ತಾರೆ, ಕೆಲವರು ಕೊನೆಯ ಹಂತದಲ್ಲಿ ಓದಿ ಪಾಸ್ ಮಾಡೋಣ ಅಂತಿರ್ತಾರೆ. ಹೀಗೆ ಒಬ್ಬೊಬ್ಬರ ಅಭಿರುಚಿ ಬೇರೆ ಬೇರೆ ಇರುತ್ತೆ. ಇವತ್ತು ನಾವು ಈ ಪರೀಕ್ಷೆ ಕುರಿತಂತ ಅಂದರೆ ವಿದ್ಯಾರ್ಥಿಗಳಲ್ಲಿ ಕೆಲವರಲ್ಲಿ ಆತಂಕ, ಭಯ ಇರುತ್ತೆ. ಪರೀಕ್ಷೆ ಅಂದ್ಕೂಡಲೇ ಕೆಲವರಿಗೆ ಭಯ ಆಗುತ್ತೆ. ಈ ವಿಷಯ ಕುರಿತಂತೆ ಅಂದರೆ ಪರೀಕ್ಷೆನ ಯಾವ ರೀತಿ ಎದುರಿಸಬೇಕು, ಹೇಗೆ ತಯಾರಿ ಆಗಬೇಕು, ಮತ್ತು ಪರೀಕ್ಷೆ ಚೆನ್ನಾಗಿ ಬರೀಲಿಕ್ಕೆ ಏನೆಲ್ಲ ಒಂದು ಪೂರ್ವ ತಯಾರಿ ಬೇಕಾಗುತ್ತೆ, ಮತ್ತು ಇಂಥ ಸಂದರ್ಭದಲ್ಲಿ ಪಾಲಕರಾದಂಥವ್ರು, ಪೋಷಕರಾದಂಥವ್ರು ಅವರ ಒಂದು ಜವಾಬ್ದಾರಿ ಏನು, ಅವರು ಹೇಗೆ ನಡ್ಕೋಬೇಕು, ಇನ್ನು ಹಲವಾರು ವಿಷಯಗಳ ಬಗ್ಗೆ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಪಡೆಯೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಮಾಡಿಕೊಡ್ಲಿಕ್ಕೋಸ್ಕರ ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ Kalaburagi ಯ ಘನತೆ ಆಸ್ಪತ್ರೆಯ ಮನೋರೋಗ ತಜ್ಞರಾದ ಡಾಕ್ಟರ್ ಅಲೋಕ್ ಘನಾತೆ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ಧನ್ಯವಾದಗಳು.
ಸರ್, ಈಗ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾವು ಸಾಮಾನ್ಯವಾಗಿ ಪರೀಕ್ಷಾ ಸಮಯ ಅಂತ ನಾವು ಹೇಳ್ತಿರ್ತೀವಿ. ಎಲ್ಲ ಮಕ್ಕಳು ಪರೀಕ್ಷೆ ತಯಾರಿಯಲ್ಲಿ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅಂದರೆ ಈ ಪರೀಕ್ಷೆ ಸಮೀಪಿಸಿದಂತೆ ಮಕ್ಕಳಲ್ಲಿ ಆತಂಕ ಶುರುವಾಗುತ್ತೆ. ಯಾಕೆ, ಯಾವ್ಯಾವ ಕಾರಣಗಳು ಮುಖ್ಯವಾಗ್ತವ ಅನ್ನೋದು ಸರ್?
ಮೇನ್ಲಿ ಎಕ್ಸಾಮ್ಸ್ ಏನು ಪರೀಕ್ಷೆಗಳು ಬರುತ್ತೆ ಅದ್ರ ಬಗ್ಗೆ ಏನು ಹೇಳಬೇಕಂದ್ರೆ, ಸ್ವಲ್ಪ ಮಂದಿ ತುಂಬಾ ವಿಚಾರ ಮಾಡ್ತಾರೆ, ಸ್ವಲ್ಪ ಮಂದಿ ವಿಚಾರಣೆ ಮಾಡಲ್ಲ. Anxiety for the exams is common phenomena. ಅದು ಆಗಬೇಕು. ನಮಗೆ ಏನಾದರೂ ಒಂದು ಪರೀಕ್ಷೆ ಬರೀಬೇಕು ಅಥವಾ ಏನಾದರೂ ಒಂದು ನಮಗೆ ಟೆನ್ಷನ್ ಆಯಿತು, ಏನಾದರೂ ಕ್ರಿಯೆ ಮಾಡಬೇಕು ಅಂದಾಗ ಸ್ವಲ್ಪ ಆತಂಕ ಬರೀಬೇಕು. ಸ್ವಲ್ಪ ಮಟ್ಟದಲ್ಲಿ ಆತಂಕ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಅದು that is a good stress ಅಂತ ಕೇಳ್ತೀವಿ ನಾವು, ಅಂದರೆ you stress ಅಂತ ಹೇಳ್ತೀವಿ. ಹೇಗೆ ಆತಂಕ ಹೆಚ್ಚಿಗೆ ಹಾಕೋತ ಹೋಗುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಒಂದು ಲೆಕ್ಕಕ್ಕೆ ಬಂದಾಗ ಆಪ್ಟಿಮಲ್ ಲೆವೆಲ್ ಆಫ್ ಆಂಗ್ಸೈಟಿ ಇದ್ದಾಗ ಪರ್ಫಾರ್ಮೆನ್ಸ್ ಪೀಕ್ನಲ್ಲಿರುತ್ತೆ. ಯಾವಾಗ ಅದು ಮೀರಿ ಆತಂಕ ಹೆಚ್ಚಿಗಾಯಿತು ಅಥವಾ ಟೆನ್ಷನ್ ಜಾಸ್ತಿ ತೊಗೊಂಡ್ರು ಹುಡುಗರು ಅಂದಾಗ ಅವಾಗ ಪರ್ಫಾರ್ಮೆನ್ಸ್ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾರಣಗಳು ಬಹಳ ಸಿಂಪಲ್ ಆಗಿರುತ್ತೆ. High expectations from the parents ಆಗಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಟೀಚರ್ ಆಗಲಿ, ಅಥವಾ ಸ್ವಂತ ಯಾರು ಪರೀಕ್ಷೆ ಕೊಡ್ತಾ ಇರ್ತಾರೆ ಅವ್ರ ಸ್ವಂತ ಅಪೇಕ್ಷೆಗಳು ತುಂಬ ಜಾಸ್ತಿ ಇಟ್ಕೋತಾರೆ. ನನಗೆ ಫಸ್ಟ್ ಬರಬೇಕು, ರ್ಯಾಂಕ್ ಬರಬೇಕು, ಡಿಸ್ಟಿಂಕ್ಷನ್ ಬರಬೇಕು ಅಂತ. ಆ ಅಪೇಕ್ಷೆ ಜಾಸ್ತಿ ಇಟ್ಕೊಂಡಾಗ ಸ್ವಲ್ಪ ಆತಂಕ ಹೆಚ್ಚಿಗಾಕೋತ ಹೋಗುತ್ತೆ. Second common cause past negative experience ಅಂತ ಹೇಳ್ತೀವಿ. ಹಿಂದಿ ಒಂದ್ಸರ್ತಿ ಸ್ವಲ್ಪ ಎಕ್ಸಾಮ್ಸ್ ಬರೆಯೋ ಟೈಮ್ನಲ್ಲಿ ಸರಿಯಾಗಿ ಬರ್ದಿಲ್ಲ, ಈ ಸಬ್ಜೆಕ್ಟ್ ಟಫ್ ಆಗೋಯ್ತು, ಏನೋ ಒಂದು ನನಗೆ ಬ್ಲ್ಯಾಂಕ್ ಆಯಿತು, ಎಕ್ಸಾಮಿನೇಷನ್ ಸೆಂಟ್ರಲ್ ಪ್ರಾಬ್ಲಮ್ ಆಯಿತು ಅಂದಾಗ ಆ ಪಾಸ್ಟ್ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಹಿಡ್ಕೊಂಡು ಅವರಿಗೆ ತೊಂದರೆ ಆಗುತ್ತೆ. ಲೋ ಸೆಲ್ಫ್ ಎಸ್ಟೀಮ್ ಅಂತಾನೂ ಒಂದು ಹೇಳ್ತೀವಿ. ಅಂದರೆ ಅವ್ರದ್ದು ಸ್ವಂತ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆ ಇರುತ್ತೆ. ನನಗೆ ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ ಅಂತ ನೆಗೆಟಿವ್ ವಿಚಾರಗಳು ತಿಂಗೊಂಡು ಆ ಥರ ಮಾಡ್ತಾರೆ. ಸ್ವಲ್ಪ ಮಂದಿಗೆ ಸ್ವಲ್ಪ ಲರ್ನಿಂಗ್ ಡಿಸೆಬಿಲಿಟೀಸ್ ಅಂತ ಹೇಳ್ತೀವಿ. ಅವ್ರಿಗೆ ಓದಿದ್ದು ತಿಳಿಯಲ್ಲ, ಬರೆದಿದ್ದು ತಿಳಿಯಲ್ಲ, ಅಷ್ಟು ಅರ್ಥ ಆಗಲ್ಲ. ಒಬ್ಬೊಬ್ಬರಿಗೆ ಬುದ್ಧಿಮತ್ತ ಕಡಿಮೆ ಇರ್ಬೋದು, ಅಥವಾ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಾರ್ಡರ್ಸ್ ಇರ್ಬೋದು, ಅಥವಾ ಬೇರೆ ಮಾನಸಿಕ ಕಾಯಿಲೆಗಳು, ಆಬ್ಸೆಸಿವ್ ಕಂಪಲ್ಸಿವ್ ಡಿಸೀಸ್ ಅಂತನ್ರಿ, ಅಥವಾ ಡಿಪ್ರೆಷನಲ್ಲಿ, ಅಥವಾ ಆಂಗ್ಸೈಟಿ ಡಿಸಾರ್ಡರ್ ಸಿವಿಯರ್ ಫಾರ್ಮ್ನಲ್ಲಿ ಇತ್ತು ಅಂದರೆ ಅವಾಗ ಅವರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಪುವರ್ ಸ್ಟಡಿ ಹ್ಯಾಬಿಟ್ಸ್ ಒಂದು ತುಂಬ ಮುಖ್ಯವಾಗಿ. ಲಾಸ್ಟಿಗೆ ಬುಕ್ ತೊಗೊಂಡು ಕೂಡೋದಾಗಲಿ, ಅಥವಾ 2 ದಿನದಲ್ಲಿ ಪೂರ್ತಿ ಸಬ್ಜೆಕ್ಟ್ ಮುಗಿಸ್ತೀನಿ ಅಂತನಾಗಲಿ, ಅನ್ರಿಯಲಿಸ್ಟಿಕ್ ಗೋಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ನಡೆಯೋದು, ಈ ಥರ ಎಲ್ಲ ಇದ್ದಾಗ ಈ ಪರೀಕ್ಷೆ ತಕ್ಕಂಗೆ ಎಕ್ಸಾಮಿನೇಷನ್ ಫೋಬಿಯಾ ಅಂತ ಏನು ಕರಿತೀವಿ ಅಥವಾ ಎಕ್ಸಾಮಿನೇಷನ್ ಆಂಗ್ಸೈಟಿ ಡಿಸಾರ್ಡರ್ ಅಂತ ಕರಿತೀವಲ್ಲ, irrational fear about taking exams, ಇದು ಸಹಜವಾಗಿ ಈ ಮಕ್ಕಳಲ್ಲಿ ಕಂಡುಬರುತ್ತೆ.
ಸರ್, ಒಂದು ಮಕ್ಕಳಲ್ಲಿ ಇಂಥ ಒಂದು ಸಿಂಪ್ಟಮ್ಸ್ ನಾವು ಕಾಣ್ತಿರ್ತೀವಿ. ಅದ್ರ ಜೊತೆಗೆ ಪಾಲಕರ ಮತ್ತು ಪೋಷಕರ ಜವಾಬ್ದಾರಿಯನ್ನು ಬಹಳ ಮುಖ್ಯ ಆಗುತ್ತೆ. ಇದು ಕೆಲವೊಂದು ವಿಷಯಕ್ಕೆ ಇವರೂ ಕಾರಣ ಆಗ್ಬೋದು ಅಂತ ಹೇಳ್ಬೋದು. ಪಾಲಕರ ಒಂದು ಜವಾಬ್ದಾರಿ ಏನಿರ್ತದೆ ಸರ್, ಹೆಂಗೆ ಇರಬೇಕು ಅವರು ಇಂಥ ಸಂದರ್ಭದಲ್ಲಿ, ಪರೀಕ್ಷೆಗೆ ತಯಾರಾಗುವಂಥ ಸಂದರ್ಭದಲ್ಲಿ?
ಸ್ಪೆಷಲಿ ಪಾಲಕರಾಗಲಿ ಅಥವಾ ಪೇರೆಂಟ್ಸ್ ಆಗಲಿ ಅಥವಾ ಕೇರ್ ಟೇಕರ್ ಯಾರ ಮಕ್ಕಳ ಜೊತೆಗೆ ಇರ್ತಾರೆ, they have to find out the signs and symptoms in the child. ಅವ್ರ ವರ್ತನೆದಲ್ಲಿ ಬದಲಾವಣೆ, ಚೇಂಜಸ್ ಕಂಡು ಬರ್ತಾ ಇದೆ ಇಲ್ಲ ಅಂತ ನೋಡೋದು ಬಹಳ ಮುಖ್ಯ. ಈಗ ಫಾರ್ ಎಕ್ಸಾಂಪಲ್, ಆ ಹುಡುಗ ಪದೇ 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 ಎಕ್ಸಾಮ್ಸ್ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದಾನೆ, ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ಲ ರಾತ್ರಿ, ಫಿಸಿಕಲ್ ಸಿಂಪ್ಟಮ್ಸ್ ಆಫ್ ಸ್ವೆಟ್ಟಿಂಗ್ಸ್ ಅಥವಾ ಪಲ್ಸ್ ರೇಟ್ ಒಮ್ಮೆಲೆ, ಹಾರ್ಟ್ ಬೀಟ್ ಒಮ್ಮೆಲೆ ಜಾಸ್ತಿ ಆಗಿಬಿಡುತ್ತೆ ಅಂತಾನೆ, ವಾಂತಿ ಬಂದಂಗೆ ಆಗೋದು, ಎದ್ದಿ ನಿಂತು ಕೇಳಿದಾಗ ಪ್ರಶ್ನೆ ಕೈ ನಡುಗೋದು, ಮೈ ನಡುಗೋದು, ಭಯ ಆತಂಕ ಆಗೋದು, ಅಥವಾ ಎಕ್ಸಾಮ್ಸ್ ಅಂದಿದ ತಕ್ಷಣ ಬೇಡಪ್ಪ ನನಗಿದು ಓದೋದು ಅಂತ ಬಿಟ್ಟು TV ನೋಡೋದು ಅಥವಾ ಮೊಬೈಲ್ ನೋಡೋದು, they start avoiding it. Exam ಬಗ್ಗೆ ಮಾತಾಡೋದಾಗಲಿ, ಪ್ರಿಪ್ರೇಷನ್ ಬಗ್ಗೆ ಆಗಲಿ, ಅಥವಾ ಅದ್ರ ಬಗ್ಗೆ ಆಗಲಿ ಏನಾದರೂ ಇದ್ರೂ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಗೆಟಿವ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಕ್ಕಳು. ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಬೇಕು. ಅಂದರೆ ನನ್ನ ಕೈಯಿಂದ ಆಗಲ್ಲ ಇದು, I am a failure, ನನ್ನ ಕೈಯಿಂದ ಏನು ಮಾಡಿದ್ರು ಅಷ್ಟೇ ಬರುತ್ತೆ ಮಾರ್ಕ್ಸ್, ನನ್ನ ಕಡೆಯಿಂದ ಆಗೋದೇ ಇಲ್ಲ ಅಂತ ಈ ಮಾತುಗಳು ಹೇಳ್ತಾರೆ. ಊಟದಲ್ಲಿ ಅಥವಾ ನಿದ್ರೆದಲ್ಲಿ ಚೇಂಜಸ್ ಕಂಡು ಬರುತ್ತೆ, ಊಟ ಕಡಿಮೆ ಮಾಡೋದು ಅಥವಾ ಅತಿಯಾಗಿ ಮಾಡ್ತಿರ್ತಾನೆ ಅಥವಾ ಒಂಟಿಯಾಗಿರೋದು. ಸೊ ಇವೆಲ್ಲ ಸ್ವಲ್ಪ ಸಿಂಪ್ಟಮ್ಸ್ ಆಫ್ ಎಕ್ಸಾಮಿನೇಷನ್ ಆಂಗ್ಸೈಟಿ ಕಂಡು ಬಂದಾಗ ಪಾಲಕರಾಗಲಿ ಅಥವಾ ಪೇರೆಂಟ್ಸ್ ಆಗಲಿ ಇಮಿಡಿಯೇಟ್ಲಿ ಅದನ್ನು ಕ್ಯಾಚ್ ಮಾಡಿ ಅದ್ರ ಬಗ್ಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳೋದು ತುಂಬ ಮುಖ್ಯ.
ನಾವು ಕೆಲವು ಮಕ್ಕಳಲ್ಲಿ ನೋಡಿರ್ತೇವೆ ಸರ್, ಓದ್ತಿರ್ತಾರೆ, ತಯಾರಾಗಿರ್ತಾರೆ, ಆದರೆ ವೆರಿ ಲಾಸ್ಟ್ ಮೂಮೆಂಟ್ ಇನ್ನೇನು ಪರೀಕ್ಷೆಗೆ ಹೋಗ್ಬೇಕು, ಪರೀಕ್ಷೆಯಲ್ಲಿ ಕುಂತಿರ್ತಾರೆ, ಎಲ್ಲ ಓದಿದ್ದು ಎಲ್ಲ ಮರ್ತೋಗುತ್ತಂತ ಒಂದು ಕಂಪ್ಲೇಂಟ್ ಹೇಳ್ತಿರ್ತಾರೆ.
ಹೌದು, ಇದು ಸಹಜವಾಗಿ ಬಹಳಷ್ಟು ಹುಡುಗರಲ್ಲಿ ಕಂಡುಬರುತ್ತೆ.
Again, anxiety is the most common reason. ಈಗ ಫಾರ್ ಎಕ್ಸಾಂಪಲ್, ನಾವು ಏನಾದರೂ ಒಂದು ಕೆಲಸದಲ್ಲಿ ಬಹಳ ಇನ್ವಾಲ್ವ್ ಆಗಿಬಿಟ್ವಿ ಅಥವಾ ಬಹಳ ಜಾಸ್ತಿ ಟೆನ್ಷನ್ ತೊಗೊಂಡ್ವಿ ಅಂದಾಗ ಸಣ್ಣ ಪುಟ್ಟ ಮಾತುಗಳನ್ನು ಮರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮೊಬೈಲ್ ಇಟ್ಟಿದ್ದು ಮರ್ತ್ವಿ, ಪರ್ಸ್ ಇಟ್ಟಿದ್ದು ಮರ್ತ್ವಿ, ಟೆನ್ಷನ್ ಟೆನ್ಷನ್ ಇದ್ದಾಗ ನಾವು ಮರಿತೀವಿ. ಅದೇ ರೀತಿಯಿಂದ ಎಕ್ಸಾಮ್ಸ್ ಮುಂಚೆ ನಾವು ಏನಾದರೂ ಪ್ರಿಪ್ರೇಷನ್ ಮಾಡಿದ್ರು ಎಕ್ಸಾಮ್ನಲ್ಲಿ ಹೋಗಿದ ತಕ್ಷಣ ಭಯ ಆತಂಕದ ಕಾರಣದಿಂದ ಈ ಥರ ಆಗುತ್ತೆ, ಅಥವಾ ಪ್ರಿಪ್ರೇಷನ್ ಸರಿಯಾಗಿ ಮಾಡಲಾರ್ದ ಕಾರಣದಿಂದ ಆಗುತ್ತೆ. ಆ ಟೈಮ್ನಲ್ಲಿ ನಾವು ಏನಂತ ಅವ್ರಿಗೆ ಸಜೆಸ್ಟ್ ಮಾಡ್ತೀವಂದರೆ, first of all relaxation techniques ಮಾಡೋದು ತುಂಬ ಮುಖ್ಯ ಅಂತೀವಿ. ಸ್ವಲ್ಪ ಡೀಪ್ ಬ್ರೀದಿಂಗ್ ಎಕ್ಸಸೈಸಸ್ ಅಂದರೆ ಸ್ಲೋಲಿ ಉಸಿರು ತಗೋಬೇಕು, ಹೋಲ್ಡ್ ಮಾಡಬೇಕು, ಸ್ಲೋಲಿ ಬಿಡಬೇಕು. 4 seconds of deep breath, 6 to 7 seconds of holding, 7 to 8 seconds of slow exhalation. ಇದನ್ನು ಮಾಡಿದ್ದಾದಮೇಲೆ, ಅಂದರೆ ಒಂದು ನಿಮಿಷದಲ್ಲಿ ಒಂದು 5ರಿಂದ 6 ಬ್ರೀದಿಂಗ್ ಅಷ್ಟೇ ತಗೋಬೇಕು. ಆ್ಯಂಡ್ ಓಂ ಪ್ರಚಾರ ಮಾಡಿದ್ರು, when you take breathe, leave out Om or else ಶಾಂತಿ, ಈ ಥರ ಹೇಳಿದ್ದಾದ್ಮೇಲೆ ಸ್ವಲ್ಪ ಅವರಿಗೆ ರಿಲ್ಯಾಕ್ಸ್ ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ಮಸ್ಕ್ಯುಲರ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಕೈ ಬಿಗಿ ಹಿಡಿದು ಬಿಡೋದು ಅಥವಾ ಒಂದೊಂದು ಅಂಗದ ಭಾಗಗಳು ಎಲ್ಲ ಮಸಲ್ಸನ್ನು ಟೈಟ್ ಮಾಡಿ ಸ್ಲೋಲಿ ರಿಲ್ಯಾಕ್ಸ್ ಮಾಡ್ರಿ ಅಂತ ಹೇಳ್ತೀವಿ. ಮೈಂಡ್ಫುಲ್ನೆಸ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ, ಮೆಡಿಟೇಷನ್ ಅಂತ ಹೇಳ್ತೀವಿ. There are different different ways of relaxing yourself. ಒಬ್ಬೊಬ್ರು ವಿಜುವಲ್ ರಿಲ್ಯಾಕ್ಸೇಷನ್ ಮಾಡು ಅಂತೀವಿ. ಎಕ್ಸಾಮ್ಸ್ ಹೋಗಿದ ತಕ್ಷಣ ಅಲ್ಲಿ ಸ್ವಲ್ಪ ಕಣ್ಣು ಮುಚ್ಚಿ ಒಂದು 5 ನಿಮಿಷ ಶಾಂತವಾಗಿರ್ರಿ, 2 ನಿಮಿಷ ಶಾಂತವಾಗಿರ್ರಿ. ಅದಾದಮೇಲೆ ಡೀಪ್ ಬ್ರೀದಿಂಗ್ ಮಾಡಿದ್ದಾದಮೇಲೆ ಅವಾಗ ಪೇಪರ್ ನೋಡ್ರಿ ಓದೋಕ್ಕೆ. ಇಲ್ಲಾಂದರೆ ಒಬ್ಬೊಬ್ಬರು ಗಡ್ಬಡ್ನಲ್ಲಿ ಏನೋ ಒಂದು ಓದ್ತಾರೆ, ಏನೋ ಒಂದು ತಿಳ್ಕೊತಾರೆ, ಏನೋ ಒಂದು ಬರ್ದು ಬರ್ತಾರೆ. ಸೊ ಆ ಥರ ಆಗಬಾರ್ದು, ತುಂಬ ಮುಖ್ಯ. ಮೇನ್ಲಿ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಬೇಕು, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ನೀಟಾಗಿ ಮಾಡಬೇಕು. ಅದಾದಮೇಲೆ ನೀಟಾಗಿ ಹೋಗಿ ಪ್ಲ್ಯಾನ್ ಮಾಡಿ ಎಕ್ಸಾಮ್ ಬರೆಯೋದು ತುಂಬ ಮುಖ್ಯ.
ಸರ್, ಈಗ ಮನೆಯಲ್ಲೇ ಆಗಲಿ ಅಥವಾ ಸ್ಕೂಲಲ್ಲೇ ಆಗಲಿ ಮಕ್ಕಳು ಧೈರ್ಯವಾಗಿ ಪರೀಕ್ಷೆ ಎದುರಿಸ್ಬೇಕಂದ್ರೆ ಯಾವ ರೀತಿ ತಯಾರಿ ಮುಖ್ಯ? ಅಲ್ಲಿ ಇವನ್ನು ಏನು ಶಿಕ್ಷಕರ ಪಾತ್ರನೂ ಇರುತ್ತೆ ಸ್ಕೂಲಲ್ಲಿದ್ದಾಗ, ಮನೆಯಲ್ಲಿ ಒಂದು ಪಾಲಕರ ಪೋಷಕರ ಪಾತ್ರನೂ ಇರುತ್ತೆ. ನೀವು ಆಗಲೇ ಹೇಳ್ದಂಗೆ ಅಂದ್ರೆ ಗಮನಿಸ್ತಿರ್ಬೇಕಂತೇಳಿ, ಅವ್ರು ಗಮನಿಸೋದ್ರ ಜೊತೆಗೆ ಇಲ್ಲಿ ವಿದ್ಯಾರ್ಥಿಯ ಪಾತ್ರನೂ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಕೆಲವರು ಲಾಸ್ಟ್ ಮೂಮೆಂಟ್ನಲ್ಲಿ ತಯಾರಾಗೋ ಬದಲು ಮೊದಲಿಂದ ತಯಾರಾದರೆ ಅದು ಅದಕ್ಕೆ ಇದರಿಂದ ಸ್ವಲ್ಪ ದೂರ ಆಗ್ಬೋದು ಅನ್ನೋದು ಯಾವ ರೀತಿ ತಯಾರು ಮಾಡ್ಕೋಬೇಕಾಗುತ್ತೆ sir?
Preparation of exam, first of all ಯಾವಾಗ ನಿಮ್ಮ ಕೋರ್ಸ್ ಸ್ಟಾರ್ಟ್ ಆಗುತ್ತೆ ಅವಾಗ್ಲಿಂದಾನೇ ಸ್ಟಾರ್ಟ್ ಮಾಡೋದು ಮುಖ್ಯ. ಈಗ ಒಂದು ವರ್ಷದ ಕೋರ್ಸ್ ಇದೆ, ಆ ಒಂದು ವರ್ಷದಲ್ಲಿ ನೀವು ಮಾಡೋದು ಕಾರ್ಯ ಒಂದು ವರ್ಷದಲ್ಲಿ ಮಾಡೇಬೇಕು ಅಂತ ಇಟ್ಕೋಬೇಕು. ಅದನ್ನು ಬಿಟ್ಟು ಒಂದು ವರ್ಷದ ಓದಿದ್ದು ನಾನು ಲಾಸ್ಟಿಗೆ ನಾವು ಓದ್ತೀನಿ ಅನ್ನೋದು ಸರಿ ಇರಲ್ಲ. ಅಂದರೂ ಅಷ್ಟೇ ಸಮಯದಲ್ಲಿ ಮುಗಿಸ್ತೀವಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಡೆವಲಪ್ ಮಾಡ್ಕೊರಿ. ಭಾಳಷ್ಟು ಮಂದಿ they don't perform well because of lack of self esteem. Positive talks ಇಟ್ಕೋರಿ, ನನ್ನ ಕೈಯಿಂದ ಆಗುತ್ತೆ ಇದು ಅಂತ. ಎಷ್ಟಾಗುತ್ತೆ ನಾ ಬರ್ದು ಬರ್ತೀನಿ, ಟಫ್ ಇದ್ರೂ ನಾನು ಪ್ರಯತ್ನ ಮಾಡ್ತೀನಿ. ಎಲ್ಲ ಒಂದು ವರ್ಷದಲ್ಲಿ ಓದಿದ್ದಿದೆ, ತಲೆನಲ್ಲೇ ಇರುತ್ತೆ, ಎಲ್ಲೂ ಹೋಗಿರಲ್ಲ. ಸ್ವಲ್ಪ ಮಟ್ಟದಲ್ಲಾದರೂ ಬರದೇ ಬರ್ತೀನಂತ ಕಾನ್ಫಿಡೆನ್ಸಿಂದ ಎಕ್ಸಾಮ್ ಬರೆಯೋದು ಮುಖ್ಯ. Goal setting is very important. ನೀವು ಯಾವಾಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀರಿ, ಈಗ ಒಂದು ತಿಂಗಳು ನನಗೆ ಎಕ್ಸಾಮ್ ಉಳಿದಿದೆ, ಒಂದು ತಿಂಗಳಲ್ಲಿ ಒಂದೊಂದು ಸಬ್ಜೆಕ್ಟಿಗೆ ನಾನು ಇಷ್ಟಿಷ್ಟಿಷ್ಟಿಷ್ಟು ಸಮಯ ಕೊಡ್ತೀನಿ ಅಂತ ನೀವು ಕಟ್ ಮಾಡಿಕೊಂಡು ಡಿವೈಡ್ ಮಾಡ್ಕೊಂಡು ಇಟ್ಕೋಬೇಕು. ಅದರ ತಕ್ಕಂಗೆ you need to realistically set the goal. ಈಗ ಒಂದು ಮ್ಯಾಥಮೆಟಿಕ್ಸ್ ಅಂತ ಪೇಪರ್ ಇದೆ, ಮ್ಯಾಥಮೆಟಿಕ್ಸ್ನಲ್ಲಿ ನಾನು 2 ಗಂಟೆನಲ್ಲಿ ಪೂರ್ತಿ ಮ್ಯಾಥಮೆಟಿಕ್ಸ್ ಮುಗಿಸ್ತೀನಿ ಅನ್ನೋದು ಸರಿ ಇರಲ್ಲ. ಯಾಕಂದರೆ ಅದು ಗೋಲ್ ಸೆಟ್ ಕರೆಕ್ಟಾಗಿ ಆಗಲ್ಲ. Realistic goal setting is important. ಇದಕ್ಕೆ ಒಂದಿನ ಬೇಕು, ಇದಕ್ಕೆ 2 ದಿನ ಬೇಕು, ಇದಕ್ಕೆ 3 ದಿನ ಬೇಕು ಅಂತ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಓದೋದು ಮುಖ್ಯ. Most importantly, end of the day, ಈಗ ನೀವು 100% ಓದ್ತೀವಂತ, 100 ಟಾಪಿಕ್ಸ್ ಓದ್ತೀವಂತ, ಒಂದು 100 ಕ್ವಶನ್ ಓದ್ತೀರಂತ ನೀವು ಡಿಸೈಡ್ ಮಾಡಿದ್ದಾದ್ಮೇಲೆ ಅದಕ್ಕೆ 75 ನೀವು ಕ್ವಶನ್ ಮಾಡಿದಿರಿ, 25 ಬಿಟ್ಟಿದಿರಿ ಅಂದರೆ ನನ್ನ ಕಡೆಯಿಂದ ಬಿಡ್ತು ಅಂತ ವಿಚಾರಕ್ಕಿಂತ 75 ಮುಗಿಸಿನಂತ ನೀವು ಖುಷಿಯಾಗಿರೋದು ಮುಖ್ಯ.
ಖುಷಿಯಾಗಿರ್ಬೇಕು.
So you have achieved something, that is also very important.
hmm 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 Hmm
ನಾನಿದು ಬಿಟ್ಟಿನಂತ ಕೊರತೆಯಿಂದ ನೀವು ನೆಕ್ಸ್ಟ್ ಡೇ ಹಾಳು ಮಾಡ್ಕೋಬಾರ್ದು. End of the day you need to be satisfied with the work what you have done. Sleep is very important. ಹುಡುಗರು ರಾತ್ರಿ ಪೂರ್ತಿ ಓದಿ ಎಕ್ಸಾಮ್ ಮುಂಜಾನೆ ಕೊಡ್ತೀನಿ ಅಂತಾರೆ, ಅದು ತಪ್ಪು.
ಹ್ಮ್
ಯಾವಾಗ ನೀವು ಕರೆಕ್ಟಾಗಿ 7 hours or 6 to 8 hours of sleep ನೀವು ಮಾಡಿಲ್ಲ ಅಂದರೆ ನಿಮ್ಮ ಮೈಂಡ್ ಫ್ರೆಶ್ ಇರಲ್ಲ.
ಹ್ಮ್ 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 ಹ್ಮ್
ನೀವು ಓದಿದ್ದು ಬರೆಯೋಕ್ಕೆ ಸಾಧ್ಯ ಇಲ್ಲ, ರೀಪ್ರೊಡ್ಯೂಸ್ ಮಾಡೋಕ್ಕೆ ಆಗಲ್ಲ ಎಕ್ಸಾಮ್ ಟೈಮ್ನಲ್ಲಿ.
ಹ್ಮ್ ಹ್ಮ್
ಸಿಲ್ಲಿ ಮಿಸ್ಟೇಕ್ಸ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಅದು ಯೂಶ್ವಲಿ ಅವಾಯ್ಡ್ ಮಾಡೋಂಗಿಲ್ಲ. ನೈಟ್ ಸ್ಟಡೀಸ್ಗಿಂತ ಮಾರ್ನಿಂಗ್ ಎದ್ದು ಓದೋದು ತುಂಬ ಮುಖ್ಯ. ಲೇಟ್ ನೈಟ್ ಸೆಷನ್ಸ್ಗಿಂತ ಡೇ ಸೆಷನ್ಸ್ ಇಟ್ಕೊಳ್ಳೋದು ತುಂಬ important. So these are few of the things which you need to decide at the time you start preparing for exams.
ಆರೋಗ್ಯ ಎಷ್ಟು ಮುಖ್ಯ ಆಗುತ್ತೆ ಸರ್ ಈ ಸಂದರ್ಭದಲ್ಲಿ?
ಬಹಳ ಇಂಪಾರ್ಟೆಂಟ್ ಇದೆ. ನಾವು ನಿದ್ದೆಯನ್ನು ಏನು ಮಾಡ್ತೀವಿ, ಬಹಳ ನಿಗ್ಲೆಕ್ಟ್ ಮಾಡ್ತೀವಿ. ನಮ್ಮ ಬ್ರೇನ್, ನಮ್ಮ ಬಾಡಿ, they need rest. ನಾವು ರೆಸ್ಟ್ ಕೊಟ್ಟಿಲ್ಲ ನಮ್ಮ ಶರೀರಿಗೆ ಮತ್ತು ಮೆದುಳಿಗೆ, ಎಲ್ಲ ರೀತಿಯಿಂದ ಸಮಸ್ಯೆ, ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ಎರಡೂ ಉತ್ಪಾದನೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ healthy life styles are very important. ಇವತ್ತು ನಾಳೆ ನಾವು ಜನ್ರೇಷನ್ ನೋಡ್ತಾ ಇದ್ದೀವಿ, ಮೊಬೈಲ್ನಲ್ಲಿ ಕೂಡೋದಾಗಲಿ ಅಥವಾ ಲ್ಯಾಪ್ಟಾಪ್ನಲ್ಲಾಗಲಿ ಅಥವಾ ಮನೆಯಲ್ಲೇ ಕೂತ್ಕೊಂಡು ಬೇರೆ ಬೇರೆ ಕಾರ್ಯವನ್ನು ಮಾಡೋದು ಅಥವಾ ಎಂಜಾಯ್ಮೆಂಟ್ ಅಲ್ಲೇ ಮಾಡೋದು, ಎಂಟರ್ಟೈನ್ಮೆಂಟ್ ಅಲ್ಲೇ ಸಿಗೋದು ತುಂಬ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
This is not good. Physical activity is also equally important. ಏನಾದರೂ ಒಂದು physical activity daily an hour or two, 45 minutes to 1 hour, moderate type of physical activity where ನಿಮ್ಮ heart beat around 120 to 140 ಒಳಗಡೆ ಇರಬೇಕು.
hmm hmm ಹ್ಮ್
ಸುಮ್ಮನೆ ನಾನು ನಡೀತೀನಿ, 80 ಹಾರ್ಟ್ ಬೀಟ್ ಇದೆ, 100 ಹಾರ್ಟ್ ಬೀಟ್ ಇದೆ ಅಂದರೆ that is not consider to be a exercise. ನಾನು ಇಷ್ಟಕ್ಕೊಂದು ಕೆಲಸ ಮಾಡ್ತೀನಿ ಸರ್, ಅದು ಎಕ್ಸಸೈಸೇ ಇರುತ್ತೆ, ಅಡುಗೆ ಮಾಡ್ತೀನಿ, ಕಸ ಹೊಡಿತೀನಿ, ಎಲ್ಲ ಮಾಡ್ತೀನಿ, that is not an exercise.
ಹ್ಮ್ hmm ಹಾಂ
ಎಕ್ಸಸೈಸ್ ಅಂದರೆ ಸ್ವಲ್ಪ ಮಟ್ಟದಲ್ಲಿ ನಿಮ್ಮ ಹಾರ್ಟ್ ಬೀಟ್ ಇನ್ಕ್ರೀಸ್ ಆಗೇಬೇಕು. Moderate amount of tachycardia is required, heart rate increase ಆಗಬೇಕು. ಆ ಆಕ್ಟಿವಿಟಿಯನ್ನು ಮಾಡಿದ್ದಾದ್ಮೇಲೆ ನಿಮಗೆ ಮೆಂಟಲ್ ಸ್ಟ್ರೆಸ್ಸು ಕಮ್ಮಿ ಆಗುತ್ತೆ, ಫಿಸಿಕಲ್ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. Along with that, healthy life ಸ್ಟೈಲ್ನಲ್ಲಿ healthy diet is also important.
ಹೌದು ಸರ್.
ಊಟದಲ್ಲೂ ನೀವು ಏನು ತಿಂತೀರಾ ಬಹಳ ಮುಖ್ಯ. ಅನ್ಹೆಲ್ದಿ ಡಯಟ್ ಇವತ್ತು ನಾಳೆ ತುಂಬ ಜಾಸ್ತಿ ಆಗ್ತಾ ಇದೆ.
ಹೌದು sir.
Junk foods, refined foods, non vegetarians food ಏನಿದ್ರು you need to be very calculative. Non veg ಕೆಟ್ಟದಿದೆ ಅಂತಿಲ್ಲ, ಅದರಲ್ಲೂ ಪೌಷ್ಟಿಕ ಆಹಾರನೂ ಬರುತ್ತೆ. ಈಗ egg white, that is very good for health, high amount of proteins and ingredients ಇದೆ. ಸೊ ಚಿಕನ್ ಬಾಯ್ಲರ್ ಅಂತೀವಲ್ಲ, ಅದೂ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ನಲ್ಲಿ you need to eat lot of green leafy vegetables. ಅದಾದಮೇಲೆ ನಿಮ್ಮದು ಸಲಾಡ್ ತುಂಬ ಇಂಪಾರ್ಟೆಂಟು, ಸೀರಿಯಲ್ಸ್ ಇಂಪಾರ್ಟೆಂಟು. ಸೊ ಪೌಷ್ಟಿಕ ಆಹಾರವನ್ನು ತಗೊಳ್ಳೋದು ತುಂಬ ಮುಖ್ಯ, ಫ್ರೂಟ್ಸು ತುಂಬ ಮುಖ್ಯ. ಆಹಾರ ಮತ್ತು ಫಿಸಿಕಲ್ ಎಕ್ಸಸೈಸ್ ಮತ್ತು sleep and no habits. Alcohol ಆಗಲಿ ಅಥವಾ ಕ್ಯಾನಬಿಸ್ ಆಗಲಿ, ಗಾಂಜಾ ಆಗಲಿ, ಸ್ಮೋಕಿಂಗ್ ಆಗಲಿ, ಗುಟ್ಕಾ ಆಗಲಿ, ಬೇರೆ ಬೇರೆ ವ್ಯಸನಗಳನ್ನು ಮಾಡಿಕೊಂಡು ಶರೀರನ್ನು ನಾವು ಕೆಡಿಸ್ಕೊತ್ ಕೂತಾಗ ಪ್ರಿಪ್ರೇಷನ್ ಮಾಡೋದ್ರಲ್ಲೂ ತೊಂದರೆ ಆಗುತ್ತೆ, ಮತ್ತು ಎಕ್ಸಾಮ್ಸ್ ಟೈಮ್ನಲ್ಲೂ ಕಷ್ಟ ಆಗ್ಬಿಡುತ್ತೆ.
ಸ್ಮೋಕಿಂಗ್ ಆಗಲಿ.
ಭಾಳಷ್ಟು ಮಂದಿ ಚಹಾ ಕುಡಿಯೋದು ಚಟ ಮಾಡ್ಕೋತಾರೆ.
ಹೌದು.
ಎಕ್ಸಾಮ್ನಲ್ಲಿ ನನ್ನ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ ಅಂತ, ಅದರಿಂದ ಏನು ಅಷ್ಟಕ್ಕೊಂದು ಉಪಯೋಗ ಆಗಲ್ಲ. ಭಾಳಷ್ಟು ಮಂದಿ ಸ್ಮೋಕಿಂಗ್ ಮಾಡಿ ನನ್ನ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ ಅಂತಾರೆ, ಅದರಿಂದನೂ ಉಪಯೋಗ ಆಗಲ್ಲ. ಅದರದ್ದು ಆದಿ ಹಾಕ್ತೀವಿ ನಾವು, ಅಡಿಕ್ಷನ್ ಡೆವಲಪ್ ಆಗುತ್ತೆ.
ಹೌದು ಹೌದು ಸರ್.
ಅವೆಲ್ಲ ಮಾಡಲಾರ್ದಂಗೆ ನಾವು ನೋಡ್ಕೊಳ್ಳೋದು ತುಂಬ ಮುಖ್ಯ.
ಸರಿ, ಇನ್ನೂ ಒಂದು ತಮಗೆ ಪ್ರಶ್ನೆ. ನಮ್ಮ ವಾತಾವರಣ, ನಾವು ಬೆಳೆಯುವಂಥ ವಾತಾವರಣ, ನಾವು ಓದೋಂಥ ಸ್ಕೂಲಿನ ವಾತಾವರಣ, ನಮ್ಮ ಸುತ್ತಮುತ್ತಲಿನ ವಾತಾವರಣ, ಪಕ್ಕದ ಮನೆಯಲ್ಲಿರ್ಬೋದು, ನಾವು ವಾಸ ಮಾಡ್ತಕ್ಕಂಥ ಸ್ಥಳ ಇರ್ಬೋದು, ಅಥವಾ ನಮ್ಮ ಸ್ನೇಹಿತರು ಇರ್ಬೋದು, ಇದು ಬಹಳ ಮುಖ್ಯ ಆಗುತ್ತೆ. ಯಾವ ರೀತಿ ಇರ್ಬೇಕಂತ, ನಮ್ಮ ಸ್ನೇಹಿತರು ಹೇಗಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಪರಿಸರ ಹೇಗಿದ್ರೆ ಪರೀಕ್ಷೆಯಲ್ಲಿನೂ ನಮಗೆ ಒಳ್ಳೆ ತಯಾರಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ?
ಇದು ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದೆ. Mainly environmental factors plays very vital role, important role. ನಮ್ಮದು ಸಮಾಜದಲ್ಲಿ ಅಕ್ಕಪಕ್ಕ ಯಾರಿರ್ತಾರೆ, ಯಾರ ಜೊತೆಗೆ ನಾವು ಸಂಬಂಧ ಇಟ್ಕೋತೀವಿ. ಈಗ ವ್ಯಸನ ಮಾಡೋ ವ್ಯಕ್ತಿ ಜೊತೆಗೆ ನಾವು ತಿರುಗಿದ್ರೆ ಅವನ ಜೊತೆಗಿದ್ದಾಗ ವ್ಯಸನ ನೀವು ಸ್ಟಾರ್ಟ್ ಮಾಡೋ ಚಾನ್ಸಸ್ ಇರುತ್ತೆ.
ಹೌದು.
ಕೆಟ್ಟವ್ರ ಜೊತೆಗೆ ಅಥವಾ ಆ್ಯಂಟಿ ಸೋಷಿಯಲ್ ಪರ್ಸನಾಲಿಟಿಯವ್ರ ಜೊತೆಗೆ ತಿರುಗಿದಾಗ ಅವ್ರ ಹಾಗೆ ನಾವು ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. So you need to be choosing people who are good in their habits. Main importantly exams ತಕ್ಕಂಗೆ ಯಾರು ಟೆನ್ಷನ್ನಲ್ಲಿ ಹುಡುಗರು ಇರ್ತಾರೆ, ಯಾರಿಗೆ ಎಕ್ಸಾಮ್ ಫಿಯರ್ ಜಾಸ್ತಿ ಆಗ್ತಾ ಇರುತ್ತೆ, ಆ ಹುಡುಗರ ಜೊತೆಗೆ ನಿಮ್ಮ ಇಂಟ್ರಾಕ್ಷನ್ ಎಷ್ಟು ಕಡಿಮೆ ಇಡ್ತೀರಾ ಅಷ್ಟು ಚಲೋ. ಅವ್ರು ಟೆನ್ಷನ್ ಮಾಡ್ಕೋತಾ ಇದ್ದಾರೆ ಅಂದಕ್ಕೆ ನೀವು ಅದು ಟೆನ್ಷನ್ ತೊಗೊಳ್ಳೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಲಾಸ್ಟ್ ಮೂಮೆಂಟ್ ಬುಕ್ ತೆಗ್ದು ಪಟ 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 ಪೇಜಸ್ ನೋಡೋದು, ಚೇಂಜಸ್ ಮಾಡೋದು, ಇದು ಬರ್ಬೋದು, ಇದು ಬರ್ಬೋದು, ಇದು ಬರ್ಬೋದು ಅಂತ ಕಾಣಿಸ್ತಾ ಇರುತ್ತಲ್ಲ, ಆ ಹುಡುಗರ ಜೊತೆಗೆ ಜಾಸ್ತಿ ಇಂಟ್ರಾಕ್ಷನ್ನು ಎಕ್ಸಾಮ್ಸ್ ಟೈಮ್ನಲ್ಲಿ ಮಾಡಬೇಡ್ರಿ.
ರಿಲ್ಯಾಕ್ಸ್ ಆಗಿರ್ರಿ, enjoy the process of exams. Exams results ಬಗ್ಗೆ ಜಾಸ್ತಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. That will not decide your future. ಯಾವಾಗ ನೀವು ರಿಸಲ್ಟ್ ಬಗ್ಗೆ ಜಾಸ್ತಿ ವಿಚಾರ ಮಾಡ್ತೀವಿ, ನಿಮ್ಮ process of exam will get disturbed. ನಿಮ್ಮ ಕೈನಲ್ಲಿ ಏನಿದೆ, ಪ್ರಿಪೇರ್ ಮಾಡಿ ಎಕ್ಸಾಮ್ ಬರೆಯೋದು ಅಷ್ಟೇ ತಲೆಯಲ್ಲಿ ಇಟ್ಕೊಂಡು ನಡಿಬೇಕು ನಾವು. ರಿಸಲ್ಟ್ ನಿಮ್ಮ ಕೈನಲ್ಲಿ ಇಲ್ಲ, ಬೇರೆಯವ್ರು ಕರೆಕ್ಷನ್ ಮಾಡ್ತಾರೆ, ರಿಸಲ್ಟ್ ಕೊಡ್ತಾರೆ. ಇವೆರಡು ನೀವು ಸರಿಯಾಗಿ ಮಾಡಿದರೆ 100% result will come good. ಬೇರೆಯವ್ರ ಜೊತೆಗೆ ಜಾಸ್ತಿ interaction, negative talks, negative people ಜೊತೆಗೆ ಇಂಟ್ರಾಕ್ಷನ್ ಎಷ್ಟು ನಾವು ಕಡಿಮೆ ಇಡ್ತೀವಿ ಅಷ್ಟು ನಿಮಗೆ ಒಳ್ಳೆಯದು.
ಸರ್, ಈಗ ಮಕ್ಕಳ ಮೇಲೆ ಈ ಪೋಷಕರ ಅಥವಾ ಪಾಲಕರ ಒತ್ತಡ ಯಾವ ರೀತಿ ಇರುತ್ತಂದರೆ, ಪಕ್ಕದ ಮನೇಲಿ ಅವನಿದಾನ ನಿಮ್ಮ ಸ್ನೇಹಿತ, ಅವನು 100ಕ್ಕೆ 95 ತೆಗ್ದಾನೆ, ನೀನು ತೆಗಿಬೇಕು, ಈ ಥರ ಒಂದು ಒತ್ತಡ ಇರುತ್ತೆ. ಆಮೇಲೆ ನೀನು ಇಷ್ಟು ಬರಲೇಬೇಕು, ಈ ಸರಿ ಇಷ್ಟು ಮಾರ್ಕ್ಸ್ ತೆಗಿಲೇಬೇಕನ್ನೋ ಒತ್ತಡ ಭಾಳ ಇರುತ್ತೆ. ಇಲ್ಲಿ ಪೋಷಕರ ಜವಾಬ್ದಾರಿ ಬಹಳ. ಕೆಲವು ಮಕ್ಕಳು ಚೆನ್ನಾಗೇ ಇರ್ತಾರೆ, ಆದರೆ ಒತ್ತಡ ಮೇಲಿಂದ ಇರುತ್ತೆ.
ಹೌದು, Main importantly, comparison between two people is very bad.
ಈ ಪೋಷಕರಿಗೆ ಏನು ಹೇಳ್ತೀರಿ sir?
ಅವನು ಇಷ್ಟು ಓದ್ತಾನೆ, ಇಷ್ಟು ಮಾರ್ಕ್ಸ್ ತೆಗಿತಾನೆ, ನಿನಗೆ ಯಾಕೆ ಬರ್ತಾ ಇಲ್ಲ?
ಹ್ಞೂ
ನೀನು ಓದು, ನೀನು ತೆಗಿ, ನೀನು ಇಷ್ಟು ಓದ್ತೀಯ, ನಿಂದು ಬರಲ್ಲ. ಐದು ಬರಳು ಸೇಮ್ ಇರಲ್ಲ, ಎಲ್ಲ ಡಿಫ್ರೆಂಟ್ ಇರ್ತವೆ.
ಹ್ಞೂ
ಒಬ್ರ ಹತ್ರ ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಒಬ್ರ ಹತ್ರ ಮತ್ತೊಂದು ಕ್ವಾಲಿಟಿ ಚೆನ್ನಾಗಿರುತ್ತೆ. Understand the child, don't put pressure. ಇವತ್ತು ನಾಳೆ ನಾವು ಏನು ನೋಡ್ತಾ ಇದೀವಿ ಅಂದರೆ, ಮಕ್ಕಳು ತನ್ನಷ್ಟಿಗೆ ತಾನೇ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇಟ್ಕೋತಾ ಇದ್ದಾರೆ.
ಹೌದು.
ಸರ್, ನನ್ನ ಫ್ರೆಂಡಿಗೆ 98 ಬರ್ತಾ ಇದೆ, ನನಗೆ 95 ಬರ್ತಾ ಇದೆ. They are not happy that they are getting 94, 95 or 90 above.
ಹ್ಞೂ ಹ್ಞೂ ಹ್ಞೂ
ಅದು ಫಸ್ಟ್ ಬರಬೇಕಂತ ತಲೆನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯತೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. Result is not that important, knowledge is important. ನೀವು ಓದಿದ್ದೇನು, ತಿಳ್ಕೊಂಡಿದ್ದೇನು, ನಿಮ್ಮ ಲೈಫ್ನಲ್ಲಿ ಅದನ್ನು ಎಷ್ಟು ನೀವು ಯೂಸ್ ಮಾಡ್ಕೋತೀರಾ ಅದು ಮುಖ್ಯ ಅಂತ ವಿಚಾರ ಮಾಡಿರಿ. ರಿಸಲ್ಟ್ ತನ್ನಷ್ಟಿಗೆ ತಾನೇ ಜಾಸ್ತಿ ಬಂದೇ ಬರುತ್ತೆ, ಇವತ್ತಿಲ್ಲ ನಾಳೆ ಬರುತ್ತೆ.
ಹ್ಞೂ
ಎಕ್ಸಾಮ್ ಟೈಮ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಮಾರ್ಕ್ಸ್ ಆ ಕಡೆ ಈ ಕಡೆ ಆಗುತ್ತೆ. ಪೇರೆಂಟ್ಸು ಇದನ್ನು ಎಕ್ಸ್ಪೆಕ್ಟ್ ಮಾಡಬೇಕು, ಎಲ್ಲರೂ ಫಸ್ಟ್ ಬರಲ್ಲ, ಬರೋಕ್ಕೆ ಸಾಧ್ಯತೆಯೇ ಇಲ್ಲ.
ಹ್ಞೂ
ಸೊ ರಿಯಾಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು ತುಂಬ ಮುಖ್ಯ. ನಿಮ್ಮ ಮಗು ಹತ್ರ ಏನು ಕ್ವಾಲಿಟೀಸ್ ಚೆನ್ನಾಗಿದೆ ಅದನ್ನು ನೋಡ್ಕೋಬೇಕು.
ಹ್ಞೂ ಹ್ಞೂ
Sometimes what we do is vocational guidance centre ಅಂತ ಅಂತೀವಿ. ಈ ಹುಡುಗರಿಗೆ ಏನು ಆಗಿ ಬರುತ್ತೆ, ವ್ಯವಸಾಯ ಆಗಲಿ ಅಥವಾ ಈ ಹುಡುಗರಿಗೆ ಯಾವ ಕೋರ್ಸ್ ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡು we can decide the future.
ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ ಹ್ಞೂ
So ಅದನ್ನು ಟೆಸ್ಟಿಂಗ್ ಮುಖಾಂತರ ಅಥವಾ ಕನ್ಸಲ್ಟೇಷನ್ ಮುಖಾಂತರ ನಮಗೆ ತಿಳಿಯುತ್ತೆ.
ಹ್ಞೂ
ಅದರ ತಕ್ಕಂಗೆ we can guide the child and the parents. ಈಗ ಒಬ್ರು IQ ಕಡಿಮೆನೇ ಇದೆ, you should not pressurise them. ಈಗ ಅವರಿಗೆ ತೊಂದರೆ ಇದೆ ಅಂದಾಗ ನೀವು 90 ತಾ 100 ತಾ ಅಂದರೆ ಆಗಲ್ಲ.
ಹ್ಞೂ ಹೌದು
ಬುದ್ಧಿಮತ್ತ ಕಡಿಮೆ ಇದ್ದಾಗ ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಸರಿ ಇರಲ್ಲ. ಸೊ ಆ ಲೆಕ್ಕದಲ್ಲಿ ನಾವು ವಿಚಾರ ಮಾಡ್ಕೊಂಡು ನಡೆಯೋದು ಮುಖ್ಯ.
ಸರ್, ತಮಗೆ ಗೊತ್ತಿರ್ಬೋದು, ಈಗ ಚಿಕ್ಕ ಮಕ್ಕಳಲ್ಲೇ ಅವ್ರ ಕೈಯಲ್ಲಿ ಮೊಬೈಲ್ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಮೊಬೈಲ್ ಅವ್ರ ಮೇಲೆ ಯಾವ ರೀತಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಾ sir?
This is completely different kind of a topic.
ಹಾಂ sir.
Internet addiction ಆಗಲಿ ಅಥವಾ ಮೊಬೈಲ್ ಆರ್ ಗ್ಯಾಡೆಟ್ ಅಡಿಕ್ಷನ್ ಇವತ್ತು ನಾಳೆ ನಾವು ತುಂಬ ಜಾಸ್ತಿ ನೋಡ್ತಾ ಇದ್ದೀವಿ.
ಹೌದು.
ಈಗ ಏನಾಗಿದೆ ಅಂದರೆ, ನಾವು ಮೊಬೈಲ್ ಯೂಸ್ ಮಾಡೋದ್ಕಿಂತ ಮೊಬೈಲ್ ನಮಗೆ ಯೂಸ್ ಮಾಡ್ತಾ ಇದೆ ಆಗ್ತಾ ಇದೆ.
ಹೌದು sir.
We have become slave to the mobile phone or gadgets.
ಹಾಂ,
ಒಂದಿನ ತೆಗೆದಿಟ್ರಿ ಮೊಬೈಲ್ ಅಂದರೆ ಅವ್ರಿಗೆ ಆಗಲ್ಲ.
ಆಗೋದಿಲ್ಲ.
ಒಂದಿನ ಏನು ಒಂದು ಗಂಟೆ ದೂರ ಇಡೋಕ್ಕಾಗಲ್ಲ. ಒಂದು ಗಂಟೆನಲ್ಲಿ ಮೊಬೈಲ್ ಫೋನ್ ಬಂತ, ಮೆಸೇಜ್ ಬಂತ, ವಾಟ್ಸಪ್ ಬಂತ, ಏನಾದರೂ ಯಾರಾದರೂ ಏನಾದರೂ ನೋಟಿಫಿಕೇಶನ್ ಹಾಕಿದಾರ, ಅಥವಾ ರೀಲ್ಸ್ ನೋಡೋದಾಗಲಿ.
ಹ್ಞೂ
So that is very dependent and addiction forming. This is one of the disease which is commonly emerging. More importantly, what we suggest is completely mobile ತೆಗೆಯೋದು ಕಷ್ಟ ಲೈಫಿಂದ, because ಬಹಳಷ್ಟು ಕಾರ್ಯಗಳನ್ನು ನಾವು ಮೊಬೈಲ್ ಮುಖಾಂತರನೇ ಮಾಡ್ತೀವಿ.
ಹಾಂ, ಮೊಬೈಲಲ್ಲಿ ಮಾಡ್ತಾರೆ. ಹೌದು ಸರ್.
ಹೌದು, ಅದನ್ನು ನಾವು ಕಡಿಮೆ ಮಾಡೋದು ಮುಖ್ಯ. ಸೆಟ್ ಟಾಸ್ಕ್ ಅಷ್ಟೇ ಮಾಡೋಕ್ಕೆ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಈಗ ಬ್ಯಾಂಕಿಂಗ್ ಆಗಲಿ ಅಥವಾ ಇಂಟರ್ನೆಟ್ ನಾವು ಎದಕ್ಕೆ ಯೂಸ್ ಮಾಡ್ತೀವಿ, ಓದಕ್ಕೋಸ್ಕರ ಆಗಲಿ ಅಥವಾ ಏನಾದ್ರು ಸರ್ಫಿಂಗ್ಗೋಸ್ಕರ, ಲಿಟ್ರೇಚರ್ಗೋಸ್ಕರ, ಶಾಪಿಂಗ್ಗೋಸ್ಕರ ಸೆಟ್ ಟೈಮ್ ಡಿಸೈಡ್ ಮಾಡಬೇಕು.
ಹ್ಞೂ ಹ್ಞೂ
ಇಷ್ಟು ಸಮಯದಲ್ಲೇ ನಾವು ಮುಗಿಸ್ಬೇಕು ಅಂತ ಇರಬೇಕು.
ಅಲ್ಲ, ಇವತ್ತಿನ ಸಂದರ್ಭದಲ್ಲಿ ಕೆಲವರೆಲ್ಲ ಗ್ರೂಪ್ ಮಾಡಿ ಮಕ್ಕಳಿಗೆ ಅದರಲ್ಲಿ ಕ್ವಶನ್ ಪೇಪರ್ಸ್ ಕಳಿಸ್ತಿರ್ತಾರೆ. ಇದು ಈ ಅಷ್ಟಕ್ಕೆ ಒಂದು ಮಿತಿ ಮಾಡಿಕೊಂಡ್ರೆ ಅದರಿಂದ ಅನುಕೂಲ ಆಗುತ್ತೆ. ಅದರಲ್ಲಿ ಜಸ್ಟ್ ತಮ್ಮ ಒಂದು ತಯಾರಿಗೋಸ್ಕರ ಅದನ್ನು ಬಳಸ್ಬೋದು.
ಅದೇ ನಮಗೆ ಏನು ಅದರಿಂದ ಬೇಕು ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಅದು ಕೊಡೋದು ತುಂಬ ಜಾಸ್ತಿ ನಮಗೆ ಅಡಿಕ್ಷನ್ ಫಾರ್ಮಿಂಗ್ ಆಗಿಬಿಟ್ಟಿದೆ.
ಹ್ಞೂ
ಗೇಮ್ಸ್ ಬರುತ್ತೆ, ಅದರಲ್ಲಿ ವಿಡಿಯೋಸ್ ಬರುತ್ತೆ, ಇನ್ಸ್ಟಾಗ್ರಾಮ್ ಆಗಲಿ, ಸೋಷಿಯಲ್ ಕಮ್ಯುನಿಕೇಷನ್ಸ್, ಸೋಷಿಯಲ್ ಮೀಡಿಯಾ ಆಗಲಿ, ರೀಲ್ಸ್ ಅನ್ರಿ, ಹುಡುಗರು ಅದನ್ನು ನೋಡೋದು ಜಾಸ್ತಿ ಮಾಡ್ತಾರೆ.
ಹೌದು ಸರ್, ಹೌದು, ಜಾಸ್ತಿ ಆಗುತ್ತೆ. ಹೌದು ಸರ್,
ಓದೋದ್ ಬಗ್ಗೆಕ್ಕಿಂತ ಇದು ಎಲ್ಲ ಜಾಸ್ತಿ ಮಾಡಿ.
ಜಾಸ್ತಿ.
And you need to set the time limit. ನೋಡಪ್ಪ, ನಿನಗೆ ಆಟ ಆಡೋಕ್ಕೆ ಬೇಕಲ್ಲ, ನಾನು ನಿನಗೆ ಅರ್ಧ ಗಂಟೆ ಕೊಡ್ತೀನಿ, ಅಷ್ಟು ಯೂಸ್ ಮಾಡಿ ನೀನೇ ತಂದಿಡು, ಅದಕ್ಕಿಂತ ಜಾಸ್ತಿ ಇಲ್ಲ. You set an agenda. ಇಲ್ಲ ಸರ್, ಅರ್ಧ ಗಂಟೆ ನನಗೆ ಕಮ್ಮಿ ಆಗುತ್ತೆ, ಒಂದು ಗಂಟೆ ಬೇಕು.
ಹ್ಞೂ
ಆಯ್ತಪ್ಪ, ಒಂದು ಗಂಟೆ ತಗೋ. ಒಂದು ಗಂಟೆ ಅಲಾರಾಮ್ ಹೊಡೆದಿದ ತಕ್ಷಣ ನೀನು ತಂದಿಡಬೇಕು. So try to talk with the child, decide the time setting and finish it off. So ಇದನ್ನು ಮುಖ್ಯವಾಗಿ ನಾವು ನೋಡ್ಕೋಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಇವತ್ತು ನಾಳೆ ಬಹಳಷ್ಟು ಹುಡುಗರು ಮೊಬೈಲ್ ಡಿಪೆಂಡೆಂಟ್ ಆಗಿಬಿಟ್ಟಿದ್ದಾರೆ. ಅದು it is becoming a disorder, addiction disorder ಆಗಿಬಿಟ್ಟಿದೆ.
ಹ್ಞೂ
ಅವ್ರಿಗೆ ಬಿಡಿಸೋದು ತುಂಬ ಕಷ್ಟ.
ಹಾಂ ಸರ್.
ಸೊ ಅದನ್ನು ತುಂಬ ಮುಖ್ಯ.
ಹ್ಞೂ
ಎಕ್ಸಾಮ್ಸ್ ಟೈಮ್ನಲ್ಲಾದರೂ ಡಿಜಿಟಲ್ ಡಿಟಾಕ್ಸ್ ಅಂತ ಹೇಳ್ತೀವಿ ನಾವು, ಮೊಬೈಲ್ ಯೂಸೇ ಮಾಡಬೇಡ್ರಿ ಅಂತೀವಿ, stop it completely.
ಹಾಂ sir,
So exam ಒಂದು ತಿಂಗಳಿದ್ದಾಗ ಮೊಬೈಲ್ ಯೂಸೇ ಮಾಡಬೇಡ್ರಿ, ಬಂದ್ ಮಾಡಿಟ್ರಿ ನಿಮ್ಗೆ ತುಂಬ ಒಳ್ಳೇದಿರುತ್ತೆ.
ಒಳ್ಳೆಯದು.
ಹಂಗೇನಾದ್ರೂ ಬೋರ್ ಆಗ್ತಾ ಇದೆ ಅಂದರೆ ಪೇರೆಂಟ್ಸಿನ ಮೊಬೈಲ್ ಸ್ವಲ್ಪ ಹೊತ್ತು ನೋಡ್ರಿ ಬೇಕಾದರೆ, ಅಥವಾ TV ನೋಡ್ರಿ.
ಹಾಂ,
ಮಾತಾಡದಿದ್ರೆ ಮಮ್ಮಿ ಡ್ಯಾಡಿ ಫೋನಿಂದನೇ ಮಾತಾಡ್ರಿ.
ಮಾತಾಡಿದ್ದು.
ನೀವಾಗಿ ಯೂಸ್ ಮಾಡಿ ಅದೇ ಮಾಡ್ತಾ ಇದ್ದೀರಂದರೆ ಅದೇ ಸ್ಟಾರ್ಟ್ ಆಗುತ್ತೆ. You need to break the cycle, ಅದು ತುಂಬ ಮುಖ್ಯ.
ಹೌದು sir. ಸರ್, ಕೊನೆಯದಾಗಿ ಈಗ ಈ ಥರ ಸಮಸ್ಯೆಗಳಿಂದ ಯಾರೋ ಬಳಲ್ತಿದ್ದಾರೆ, ಈ ಥರ ಏನೋ ತಯಾರಿಯಲ್ಲಿ ಸ್ವಲ್ಪ ತೊಂದರೆ ಆಗಿದೆ ಅಥವಾ ಈ ಥರ ಆತಂಕ ಎದುರಾಗುತ್ತೆ, ಹೊಂದಾಣಿಕೆ ಇರಲ್ಲ ಪೋಷಕರಿಗೆ, ಮಕ್ಕಳಿಗೆ, ಇಂಥ ಸಂದರ್ಭದಲ್ಲೂ ಡಾಕ್ಟರ್ ಸಲಹೆ ಅಂತ ಬಹಳ ಮುಖ್ಯ ಆಗುತ್ತೆ. ಯಾವ ಸಂದರ್ಭದಲ್ಲಿ ಅವರು ಡಾಕ್ಟರ್ನ ಅಥವಾ ಮನೋರೋಗ ತಜ್ಞರನ್ನ ಭೇಟಿ ಮಾಡಬೇಕಾಗುತ್ತೆ sir?
Importantly, exams warning science ಅಂದರೆ ಎಕ್ಸಾಮ್ಸ್ ಬಂದಾಗ ನಿಮ್ಮ ಮಗ ಆಗಲಿ ಅಥವಾ ಸ್ಟೂಡೆಂಟ್ ಆಗಲಿ, ಇವನ್ರಲ್ಲಿ ಚೇಂಜಸ್ ಕಂಡು ಬರ್ತಾ ಇದೆ, ಸಿಂಪ್ಟಮ್ಸ್ ಏನಾದರೂ ಕಂಡು ಬರ್ತಾ ಇದೆ, ಅತಿಯಾಗಿ ಆತಂಕ ಆಗೋದು ಅಥವಾ ಭಯ ಆತಂಕ ಎಕ್ಸಾಮ್ಸ್ ಟೈಮ್ನಲ್ಲಿ ಅಂಜಿಕೆ ಅಥವಾ ವರ್ತನೆಯಲ್ಲಿ ಚೇಂಜಸ್ ಬರ್ತಾ ಇದೆ ಅಂದರೆ ಅವಾಗ ಮನೋರೋಗ ತಜ್ಞರಿಗೆ ಭೇಟಿ ಆಗೋದು ತುಂಬ ಮುಖ್ಯ. ಎರಡನೇದು, ಈ ಆತಂಕದಿಂದ ಅವನ ಡೈಲಿ ಲೈಫ್ ಆಕ್ಟಿವಿಟೀಸ್ ಅಫೆಕ್ಟ್ ಆಗ್ತಾ ಇದೆ, ದಿನಚಾರ್ಯ ಕೆಲಸಗಳು, ಊಟ ಮಾಡೋದಾಗ್ಲಿ, ನಿದ್ದೆ ಆಗಲಿ ಅಥವಾ ಕೆಲಸ ಮಾಡೋದಾಗ್ಲಿ, ಇವೆಲ್ಲ ಅವನ್ ಅಫೆಕ್ಟ್ ಆಗ್ತಾ ಇದೆ ಅಂದರೆ ಅವಾಗ ಮುಖ್ಯವಾಗಿ ಭೇಟಿ ಆಗಬೇಕು. ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಫಾಲ್ ಆಗ್ತಾ ಇದೆ, ಇಷ್ಟು ದಿನ ಚೆನ್ನಾಗಿ ಮಾರ್ಕ್ಸ್ ತಗೋತಾ ಇದ್ದ, ಚೆನ್ನಾಗಿ ಸ್ಕೋರ್ ಮಾಡ್ತಾ ಇದ್ದ, ಇತ್ತೀಚೆಗೆ ಅವ್ನ ಸ್ಕೋರಿಂಗ್ ತುಂಬ ಕಡಿಮೆ ಆಗಿದೆ. 90 ಮಾರ್ಕ್ಸ್ ತೆಗಿಯೋ ಸಡನ್ಲಿ ಅವ್ನು 60 ಮಾರ್ಕ್ಸ್ ತೆಗಿತಾ ಇದ್ದಾನಂದ್ರೆ ಸಾಧ್ಯತೆ ಆಗಿ ಅವನಿಗೆ ಏನಾದರೂ ಒಂದು ಮನೋರೋಗ ಸಮಸ್ಯೆಗಳು ಇದ್ದ ಕಾರಣದಿಂದ ಆಗ್ತಾ ಇದೆ.
ಹಾಂ
ಸೊ ಆ ಸಮಯದಲ್ಲೂ ಇಮಿಡಿಯೇಟ್ಲಿ ಕನ್ಸಲ್ಟೇಷನ್ ತಗೋಬೇಕು. ಸೋಷಿಯಲ್ ಇಂಟ್ರಾಕ್ಷನ್ ಕಡಿಮೆ ಆದಾಗ, ಮಂದಿ ಜೊತೆಗೆ ಇತ್ತೀಚೆಗೆ ಮಾತಾಡ್ತಾನೆ ಇಲ್ಲ, ಮನೆಯಲ್ಲಾಗಲಿ ಫ್ರೆಂಡ್ಸಿಗಾಗಲಿ ಸ್ಕೂಲ್ನಲ್ಲಾಗಲಿ ಎಲ್ಲೂ ಅವನ ಇಂಟ್ರಾಕ್ಷನ್ ತುಂಬ ಕಡಿಮೆ ಆಗಿದೆ, ಅತಿಯಾಗಿ ಮಾತಾಡ್ತಾ ಇದ್ದಾನೆ, ಆ ಟೈಮ್ನಲ್ಲೂ ಕನ್ಸಲ್ಟೇಷನ್ ಮಾಡೋದು ತುಂಬ ಮುಖ್ಯ.
ಹಾಂ ಹಾಂ
ಸೊ ಈ ಥರ ಸಮಸ್ಯೆ ಇದ್ದಾಗ ಅವರಿಗೆ ಮೆದುಳಿನಲ್ಲಿ ರಸಾಯನವನ್ನು ಕಮ್ಮಿ ಜಾಸ್ತಿ ಆಗಿದ್ದ ಕಾರಣದಿಂದ ಅವ್ರ ವರ್ತನೆ ಈ ಥರ ಆಗ್ತಾ ಇರುತ್ತೆ.
ಹಾಂ ಹಾಂ.
He is suffering from a disease or a disorder. ಆ ಟೈಮ್ನಲ್ಲಿ ಅವನಿಗೆ ಕೌನ್ಸಿಲಿಂಗ್, ಮೆಂಟಲ್ ಹೆಲ್ತ್ ಇಶ್ಯೂಸನ್ನು ಮೆಡಿಕೇಶನ್ಸ್ ಮುಖಾಂತರನು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಇಲ್ಲ ಅಂದರೆ ಅವನ ಪರ್ಫಾರ್ಮೆನ್ಸ್ ಹಿಂಗೆ ಕಡಿಮೆ ಆಕೋತ ಹೋಗುತ್ತೆ. ಸೊ ಈ ಸಮಸ್ಯೆ ಇದ್ದಾಗ ಕಂಡು ಬಂದಾಗ ಇಮಿಡಿಯೇಟ್ಲಿ ಭೇಟಿ ಮಾಡೋದು ಮುಖ್ಯ.
ತುಂಬ ಧನ್ಯವಾದ ಸರ್, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ. ವಿದ್ಯಾರ್ಥಿಗಳಲ್ಲಿ ಈ ಪರೀಕ್ಷೆಯ ಭಯದಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ ಮತ್ತು ಅದರಿಂದ ಹೇಗೆ ಹೊರಬರಬೇಕು, ಜೊತೆಗೆ ಪಾಲಕರ ಮತ್ತು ಪೋಷಕರ ಜವಾಬ್ದಾರಿ ಏನು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ತಾವು ವಿವರವಾಗಿ ತಿಳಿಸ್ಕೊಟ್ರೆ. ಮಕ್ಕಳು ಇದನ್ನೆಲ್ಲ ಸ್ವಲ್ಪ ಅನುಸರಿಸಿದರೆ ಯಾವುದೇ ಆತಂಕ ಇಲ್ಲದ ಪರೀಕ್ಷೆಯನ್ನು ಬರೀಬೋದು ಅಂತ ನಾವು ಹೇಳ್ಬೋದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ ಸರ್.
Thank you. ನಮಸ್ಕಾರ.
ಇದುವರೆಗೆ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಭಯ, ಆತಂಕ, ಕಾರಣಗಳು ಹಾಗೂ ಪರಿಹಾರ ಕ್ರಮಗಳು ಈ ಕುರಿತು Kalaburagi ಯ ಘನಾತೆ ಆಸ್ಪತ್ರೆಯ ಮನೋರೋಗ ತಜ್ಞ ವೈದ್ಯರಾದ ಡಾ ಅಲೋಕ್ ಘನಾತೆ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ. ಸಿದ್ದಣ್ಣ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.